ನಾನು ನಿಮ್ಗೆ ಅವತ್ತೆ ನೆನಪಿಸ್ದೆ ಶ್ರವಣ್ ಸಾಹೇಬ್ರ ಹೆಂಡತಿ ಮಗಳು ಹುಡ್ಕೋ ವಿಷಯದಲ್ಲಿ ನೀವು ಇಷ್ಟೆಲ್ಲ ಗಮನಕ್ಕೆ ತನ್ನಿ ಅಂತ ಅಂತ ನೀವು ನನ್ನ ಉದ್ದೇಶ ಏನು ಕಷ್ಟ ಗೊತ್ತಿಲ್ವಾ ನನಗೆ ಆಸೆ ಇರಲ್ವಾ ಅತ್ತೆ ಮನಸ್ಸಿನ ಹುಡುಕ್ಬೇಕು ಅಂತ ಹೇಳಿ ಅದಕ್ಕೆ ಅಲ್ವಾ ಇಷ್ಟು ವರ್ಷ ಆದ್ರೂ ನಾನು ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಬಿಡದೆ ನಾನು ಪುರುಷೋತ್ತಮ ಅವ್ರ ಊರಿಗೆ ಹೋಗಿದ್ದು ತಪ್ಪಾ ನಾನು ವಿಚಾರಿಸಿದ ವ್ಯಕ್ತಿ ಸತೋಗಿದ್ದು ನನ್ ತಪ್ಪ ನಿಮ್ ತಪ್ಪಲ್ಲ ಸಾಹೇಬ್ರೆ ನಿಮ್ಮ ಉದ್ದೇಶ ಒಳ್ಳೇದೇ ಆದ್ರೆ ಶ್ರವಣ್ ಸಾಹೇಬ್ರಿಗೆ ನೀವು ಈ ತರ ಮಾಡ್ತಿದ್ದೀರಾ ಅಂತ ಗೊತ್ತಾಗಿದ್ದಿದ್ರೆ ಇವತ್ತಿ ಮನೇಲಿ ಈ ಜಗಳ ಮನಸ್ತಾಪ ಎಲ್ಲ ಆಗ್ತಿರ್ಲಿಲ್ಲ ಅಲ್ವಾ ಹಾಗೇನಿಲ್ಲ ಇದಕ್ಕಿಂತ ಮುಂಚೆನೂ ಅತ್ತೆ ಮತ್ತೆ ಮನಸ್ವಿಂಗ್ನ ಹುಡುಕೋದಿಕ್ಕೆ ನಾನು ಬೇರೆ ಬೇರೆ ಜಾಗಗಳಿಗೆ ಹೋಗಿ ಬಂದಿ ಆಗ ಅವ್ರಿಗೆ ಪ್ರಾಬ್ಲಮ್ ಇರಲಿಲ್ಲ ಈಗ ನನ್ನ ನಿನ್ನ ಮದುವೆ ಆದಮೇಲೆ ಅವರು ನನ್ನ ಬಗ್ಗೆ ಯೋಚನೆ ಮಾಡೋ ರೀತಿನೇ ಚೇಂಜ್ ಆಗೋಗಿದೆ ಅಂಜನಿಗೆ ನಾನು ಅನ್ಯಾಯ ಮಾಡಿದೀನಿ ಅಂದ್ಕೊಂಡು ಈಗ ನಾನು ಏನೇ ಮಾಡಿದ್ರು ಅದರಲ್ಲಿ ತಪ್ಪು ಇದ್ದಾರೆ ಹೋಗ್ಲಿ ಬಿಡೋ ಮಾರಯ್ಯ ಏನು ಕೇತುಗಳಿಗೆ ನಡೆದೋಯ್ತು ಅವರೇ ಕಡಾಖಂಡಿತವಾಗಿ ಸ್ಪಷ್ಟವಾಗಿ ಹೇಳಿಬಿಟ್ರಲ್ಲ ತನ್ನ ಹೆಂಡ್ತಿನ ಮಗಳನ್ನ ಹುಡ್ಕೋಬೇಡ ಅಂತ ಇನ್ನೇನು ತಲೆಬಿಸಿ ನೀನು ಏನೇನು ಮಾಹಿತಿನ ಕಲೆ ಹಾಕಿದ್ಯಾ ಅವ್ರು ಕೊಟ್ಬಿಡು ಆಗ್ಲಾದ್ರೂ ಸುಮ್ಮನಾಗ್ತಾರೆ ಹಾಕ್ತಾರೆ ಸತ್ಯನಾ ಯಾರೇನೋ ಮಾತಾಡ್ತಾರೆ ಅಂತ ಇದನ್ನೆಲ್ಲ ಬಿಡೋದಕ್ಕಾಗಲ್ಲ ಮಾವ್ಗೆ ನಾನು ಮನಸ್ವಿನಿ ಮತ್ತೆ ಅತ್ತೆನ ಹುಡ್ಕೋದು ಇಷ್ಟ ಇಲ್ಲ ಅಂತ ನಾನು ಇದರಿಂದ ಹಿಂದೆ ಸರಿಯೋದಕ್ಕಾಗಲ್ಲ ಅವ್ರು ಸಿಗ್ಲಿ ಅಂತ ಮಾವನ್ಗೆ ಎಷ್ಟು ಆಸೆ ಇದೆಯೋ ನನಗೂ ಅಷ್ಟೇ ಆಸೆ ಇದೆ ಅಂಜನನ್ನ ಮದುವೆ ಆಗಿಲ್ಲ ಅಂತ ಮಾವಂಗೆ ನಾನು ಹೊರಗಿನವನಾಗಿರ್ಬೋದು ಆದರೆ ಅತ್ತೆ ಮತ್ತೆ ಮನಸ್ವಿನಿ ನನಗೆ ತುಂಬಾ ಅಂದ್ರೆ ತುಂಬಾ ಬೇಕಾಗಿರೋ ಅವ್ರನ್ನ ಹುಡ್ಕೋದು ಮುಂಚಿನ ಥರನೇ ಮುಂದುವರಿಸ್ತೀನಿ ಶ್ರವಣ ಮಾವ ನನ್ನ ಬಗ್ಗೆ ಏನಾದರೂ ಅನ್ಕೊಳ್ಳಿ ಅದ್ರ ಬಗ್ಗೆ ನಾನು ತಲೆ ಕೆಟ್ಟಿಸ್ಕೊಡಲ್ಲ ನಮಸ್ಕಾರ ಗುರುಗಳೇ ನಮಸ್ಕಾರಮ್ಮ ಎಲ್ಲಾರು ಚೆನ್ನಾಗಿದ್ದೀರಾ ಅರ್ಚನೋ ಬಾರಿಸ್ಬೇಕಿತ್ತು ಎಲ್ರ ತಾನೆ ಪುಸ್ಕುತ್ತಾ ಇದೆಯಾ